ಇದು ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಬಿಗ್ ಇಂಪ್ಯಾಕ್ಟ್. ಸುದ್ದಿ ಬಿತ್ತರವಾದ ಒಂದೇ ದಿನಕ್ಕೆ ಎಚ್ಚೆತ್ತುಕೊಂಡ ಅಧಿಕಾರಿಗಳು.
ನಾವೀಗ ಬೀದರ್ ನಗರದ ಏನು ಗುಂಪಾದಿಂದ ಬೊಮ್ಮಗಂಡೇಶ್ವರ ಚೌಕಿಗೆ ಹೋಗುವ ರಸ್ತೆಯಲ್ಲಿದ್ದೇವೆ. ರಸ್ತೆಯಲ್ಲಿ ಒಂದೊಂದು ಅಡಿಯಷ್ಟು ಗುಂಡಿಗಳು ಬಿದ್ದಿವೆ. ಏನು ರಸ್ತೆಗಳಲ್ಲಿ ಗುಂಡಿಗಳಲ್ಲ, ಗುಂಡಿಗಳಲ್ಲಿ ರಸ್ತೆ
ಜೀರೋ ಕೆಲಸ, ಜೀರೋ ಅವ್ರದ್ದು ಏನು ಕೆಲಸ ಮಾಡಲ್ಲ ಅವ್ರು.
ಮಧ್ಯದ ಏನಾದರೂ ಆದ್ರೆ ಆ ಸಾರ್ವಜನಿಕರ ಹಿಡಿಶಾಪ ನಿಮ್ಮನ್ನು ಬಿಡುವುದಿಲ್ಲ.
ಇಲ್ಲಿ ಯಾವಾಗ್ಲೂ ಇಷ್ಟೇ ಅದ ರೀ. ಇಲ್ಲಿ ಯಾವಾಗ್ಲೂ ಇಷ್ಟೇ ಹಿಂಗೆ ನೀರು ನಿಂದಿರ್ತಾವ. ಇದು ರಿಪೇರಿನೇ ಮಾಡಲ್ಲ ಇದು.
ಕೇವಲ 2 ದಿನಗಳಿಂದ ಸುರಿದ ಮಳೆಗೆ ಬೀದರ್ ನಗರದ ಪ್ರಮುಖ ರಸ್ತೆಗಳು ಹಾಳಾಗಿ ಹೋಗಿದ್ದು ಸಾರ್ವಜನಿಕರು ಹೈರಾಣಾಗಿದ್ದಾರೆ. ನಗರದ ಮೈಲೂರು ಕ್ರಾಸ್ನಿಂದ ಬೊಮ್ಮಗೊಂಡೇಶ್ವರ ವೃತ್ತದ ಕಡೆಗೆ ತೆರಳುವ ರಸ್ತೆ ಗುಂಡಿಗಳಿಂದಲೇ ತುಂಬಿ ಹೋಗಿದ್ದು ಸ್ಥಳೀಯ ಶಾಸಕರಿಗೆ ಸಾರ್ವಜನಿಕರು ಹಿಡಿಶಾಪ ಹಾಕುತ್ತಿದ್ದಾರೆ. ಗುಂಡಿಗಳಿಂದ ತುಂಬಿ ಹೋಗಿದ ರಸ್ತೆಗೆ ತೆಪ್ಪೆ ಹಚ್ಚಿದ ಅಧಿಕಾರಿಗಳು. ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಗೆ ಅಭಿನಂದನೆ ಸಲ್ಲಿಸಿದ ಸಾರ್ವಜನಿಕರು.
ಹಾಗೂ ಈ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿದವ್ರು ಬಂದು ಏನು ನೀವು ಮಾಡಿದ್ರಿ, ಇದು ಭಾಳ ಭಾಳ ಧನ್ಯವಾದ ನಮ್ಮ ಉತ್ತರ ಕರ್ನಾಟಕ ಸಂಪಾದಕರಿಗೂ, ಸುದ್ದಿವಾಹಿನಿ ಮಾಡಿದಂಥ ಎಲ್ಲ ಸ್ಟಾಫ್ದವರಿಗೂ ನನ್ನ ಜನರ ಪರವಾಗಿ, ನನ್ನ ಪರವಾಗಿ ಧನ್ಯವಾದಗಳು.
ನಿಮ್ಮ ನ್ಯೂಸಿಗೆ thanks ಹೇಳ್ತೀನಿ ನಾನು ಉತ್ತರ ಕರ್ನಾಟಕ ನ್ಯೂಸಿಗೆ. ನೀವು ನ್ಯೂಸ್ ಮಾಡಿದ ತಕ್ಷಣವೇ ಸೇಮ್ ಡೇ ಬಂದು ಮಾಡಿದ್ದಾರೆ, ಇಲ್ಲಾಂದರೆ ಇದು ಮಾಡ್ತಿಲ್ಲ, ಯಾರೂ ನೋಡ್ತಿದ್ದಿಲ್ಲ.